ಕೃಷ್ಣ ಮಠ ರಥ ಬೀದಿಯಲ್ಲಿ ಫೋಟೋಶೂಟ್ಗೆ ಇನ್ಮುಂದೆ ಬ್ರೇಕ್ ಬೀಳ್ತಾ ಇಲ್ಲ. Pre wedding, post wedding shooting ban. ಪರ್ಯಾಯ ಪುತ್ತಿಗೆ ಮಠದಿಂದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಫೋಟೋಶೂಟ್ ನೆಪದಲ್ಲಿ ರಥ ಬೀದಿಯಲ್ಲಿ ಪ್ರೇಮ ಸಲ್ಲಾಪ ನಡೀತಾ ಇತ್ತು. ಮಠಾಧೀಶರು ಓಡಾಡುವ ರಥಬೀದಿ ಅಲ್ಲಿ ಒಂದು ರೀತಿ ಅಸಹ್ಯ ವರ್ತನೆ ಮಾಡ್ತಾ ಇದ್ರು. ಇದರಿಂದ ಬೇಸರಗೊಂಡಂತಹ ಮಠದ ಆಡಳಿತ ಮಂಡಳಿ ಇದಕ್ಕೆ ಬ್ರೇಕ್ ಹಾಕಿದೆ, ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ.
ಪರ್ಯಾಯ ಶ್ರೀ ಪುತ್ತಿಗೆ ಮಠದವರು ಒಂದು ಮಹತ್ವದ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಮುಖ್ಯವಾಗಿ ಏನಪ್ಪಾ ಅಂತಂದರೆ, ಪ್ರೀ ವೆಡ್ಡಿಂಗ್ ಮತ್ತು ಪೋಸ್ಟ್ ವೆಡ್ಡಿಂಗ್ ಮದುವೆ ಶೂಟಿಂಗ್ನ ಒಂದು ವಿಚಾರವನ್ನು ಇಟ್ಟುಕೊಂಡು ಅಷ್ಟಮಠಗಳ ರಥಬೀದಿಯಲ್ಲಿ ಅಸಂಬದ್ಧ ಚಟುವಟಿಕೆಗಳನ್ನು ನಡೆಸೋದಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಕಟ್ಟಪ್ಪಣೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಅಷ್ಟಮಠಗಳ ರಥಬೀದಿ ಏನಿದೆ, ನಾವೀಗ ನೋಡ್ತಾ ಇರುವಂತಹ ಜಾಗ ಏನಿದೆ, ಇಲ್ಲಿ ಪ್ರತಿದಿನ ಬೆಳಗಾದರೆ ಶೂಟಿಂಗ್ ಹೆಸರಿನಲ್ಲಿ, ಅಂದರೆ pre wedding post wedding shooting ನೆಪದಲ್ಲಿ ಪ್ರೇಮ ಸಲ್ಲಾಪಗಳು ಪ್ರತಿದಿನ ನಡೆಯುತ್ತಾ ಇರುತ್ತೆ ಅನ್ನುವಂಥದ್ದು ಮಠ ಹೇಳುವಂಥ ಒಂದು ವಿಚಾರ. ಇದೊಂದು ಬಹಳ ಸೇಕ್ರೆಡ್ ಆದ, ಅಂದರೆ ಬಹಳ ಪುಣ್ಯವಾದ ಸ್ಥಳ, ಅಷ್ಟಮಠಾಧೀಶರು ನಡೆದಾಡುವಂಥ ಸ್ಥಳ, ಪ್ರತಿದಿನ ರಥೋತ್ಸವ ನಡೆಯುವಂಥ ಸ್ಥಳ ಮಾತ್ರವಲ್ಲ, ಶತಮಾನಗಳಿಂದ ನೂರಾರು ಯತಿಗಳಿರ್ಬೋದು, ದಾಸವರೆಣ್ಯರಿರ್ಬೋದು, ಎಲ್ಲರೂ ಓಡಾಡಿದಂಥ ಸ್ಥಳ. ಈ ಸ್ಥಳದಲ್ಲಿ ಮುಜುಗರ ಆಗುವಂಥ ಯಾವುದೇ ಚಟುವಟಿಕೆಗಳನ್ನು ನಡೆಸುವುದಕ್ಕೆ ಅವಕಾಶ ಇಲ್ಲ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕಟ್ಟಪ್ಪಣೆಯನ್ನು ಮಾಡಿರುವಂಥದ್ದು. ಪರ್ಯಾಯ ಪುತ್ತಿಗೆ ಮಠದವರು ಈ ಬಗ್ಗೆ ಒಂದು ಎಚ್ಚರಿಕೆಯನ್ನು, ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಮುಖ್ಯವಾಗಿ ಶೂಟಿಂಗ್ ಪ್ರಿಯರಿಗೆ ಹೇಳಿ ಮಾಡಿಸಿದ ಸ್ಥಳ ಇದು. ಬಹಳ ಜನರಿಗೆ ಇದು ಫೇವರೇಟ್ ಆದ ಸ್ಥಳ. ಇಲ್ಲಿ ಮುಖ್ಯವಾಗಿ ಕೇರಳ, ಬೆಂಗಳೂರು ಭಾಗದಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟಿಗೆ, ಪೋಸ್ಟ್ ವೆಡ್ಡಿಂಗ್ ಶೂಟಿಗೆ ಬೆಳ್ಳಂ ಬೆಳಗ್ಗೆ ಫೋಟೋಗ್ರಾಫರ್ಸ್ ಬಂದು ಕೂತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೆವು. ಬೆಳಗ್ಗೆ ಆರು ಗಂಟೆಗೆಲ್ಲ ಇಲ್ಲಿ ಬಂದು ಆ ರೀತಿಯ ಶೂಟಿಂಗ್ಗಳು ನಡೆಯುವುದನ್ನು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕೇರಳದಿಂದ ಬರ್ತಾರೆ. ಸೊ ಈ ಒಂದು ಪ್ರಕ್ರಿಯೆ ಎಲ್ಲೋ ಒಂದು ಕಡೆ ಮುಜುಗರನ್ನ ಉಂಟು ಮಾಡುತ್ತೆ. ಧಾರ್ಮಿಕವಾದ ವಾತಾವರಣ, ಸ್ವಾಮೀಜಿಗಳು ಓಡಾಡುವಂಥ ಸ್ಥಳದಲ್ಲಿ ಈ ರೀತಿಯ ಚಟುವಟಿಕೆಗಳನ್ನು ನಡೆಸುವಂಥದ್ದು ಸರಿಯಲ್ಲ ಅನ್ನುವಂಥದ್ದು. ಇಲ್ಲಿನ ಅಂಗಡಿ ಮುಂಗಟ್ಟುಗಳ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಅಥವಾ ಇಲ್ಲಿಯ ರಥಗಳು ಪ್ರತಿದಿನ ಮೂರು ಬಗೆಯ ರಥಗಳು, ಅದು ಬ್ರಹ್ಮರಥ, ಮಹಾಪೂಜಾ ರಥ ಇರ್ಬೋದು, ಅಥವಾ ಚಿನ್ನದ ರಥ, ಬೆಳ್ಳಿಯ ರಥ, ಹೀಗೆ ಪ್ರತಿಯೊಂದು ರಥಗಳು ಕೂಡ ರಥಬೀದಿಯಲ್ಲಿ ಇರುತ್ತೆ. ಆ ಒಂದು ಬ್ಯಾಕ್ಗ್ರೌಂಡ್ನಲ್ಲಿ ಫೋಟೋಶೂಟ್ ಮಾಡೋದಕ್ಕೆ ಅಂತಲೇ ಮುಗಿಬೀಳುವಂಥದ್ದನ್ನು ನಾವು ನೋಡಿದ್ದೇವೆ. ಆ ರೀತಿ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿ ಖುಷಿ ಪಡುವಂಥದ್ದು ಇದೆಲ್ಲ ಬಹಳ ಸಾಮಾನ್ಯವಾಗಿ ನಡೀತಾ ಇದ್ದಂಥದ್ದು. ಸೊ ಇದೀಗ ಸ್ವಾಮೀಜಿಗಳ ಒಂದು ಆದೇಶದ ಮೇರೆಗೆ ಬಹಳ ಕಠಿಣವಾದ ನಿರ್ಧಾರಕ್ಕೆ ಬಂದಿದ್ದಾರೆ. ಯಾವುದೇ ಆ ರೀತಿಯ ಫೋಟೋಶೂಟ್ಗಳನ್ನು ನಡೆಸೋದಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಮತ್ತು ಇದಕ್ಕೆ ಇಲ್ಲಿನ ಏನು ಭದ್ರತಾ ಸಿಬ್ಬಂದಿಗಳಿಗೂ ಕೂಡ ಆ ರೀತಿಯ ಚಟುವಟಿಕೆಗಳು ನಡೆಯದ ಹಾಗೆ ನೋಡಿಕೊಳ್ಳಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಜನ ಈ ವಿಚಾರವನ್ನು ತಿಳಿದುಕೊಳ್ಳಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಸ್ಥಳೀಯರಿಗಿಂತಲೂ ಹೊರ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ರೀತಿ ಫೋಟೋ ಶೂಟ್ಗಳಿಗೆ ಅಂತಲೇ ಬರುವವರಿದ್ದಾರೆ. ಅವರೆಲ್ಲ ಈ ವಿಚಾರವನ್ನು ತಿಳಿದುಕೊಳ್ಳೋದು ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಯಾವುದೇ ಪ್ರೀ ವೆಡ್ಡಿಂಗ್ ಅಥವಾ ಪೋಸ್ಟ್ ವೆಡ್ಡಿಂಗ್ ರೀತಿಯ ಅಥವಾ ಮುಜುಗರ ಉಂಟಾಗಬಹುದಾದ, ಧಾರ್ಮಿಕ ವಾತಾವರಣಕ್ಕೆ ಮುಜುಗರ ಉಂಟಾಗಬಹುದಾದ ಫೋಟೋಶೂಟ್ಗಳಿಗೆ ಅಷ್ಟಮಠಗಳ ರಥಬೀದಿಯಲ್ಲಿ ಅವಕಾಶ ಇರುವುದಿಲ್ಲ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.